Hey guys, welcome back to new vlog. ನಮ್ಮ ಮನೇಲಿ ತಿಂಡಿ ಉಪ್ಪಿಟ್ಟು. ನಿಮ್ಮ ಎಲ್ರದ್ದು ಫೇವ್ರೆಟ್ ತಿಂಡಿ ಉಪ್ಪಿಟ್ಟು. ಉಪ್ಪಿನಕಾಯಿ ಹಾಕು.
ಮತ್ತೆ ನಾನು ನಂದು ತೋರಿಸಿ.
ಗೈಸ್, ನಮ್ಮ ಕಾಲೇಜಲ್ಲಿ ಇವತ್ತು ಫುಡ್ ಕೋರ್ಟ್ ಥರ ಮಾಡೋ ಲೋ, ಏನು ಚೆನ್ನಾಗೈತಾ?
ಏನ್ಲ ಚಾಟ್ ಜಿ ಪಿ ಟಿ ಸಿಗಾಕಟ್ಟತ್ತಲ್ಲ.
ಏ ಅದು ಬಿಡ್ಲ, ಏನು ಚೆನ್ನಾಗೈತಾ?
ತೇಜ ಗೆದ್ದ ಲಾಟಿ ಚಾಕಪ್ಪ.
ಏ ಅಲ್ಲ ಕಣ್ಲಾ, ಇದು ಏನು ಚೆನ್ನಾಗೈತಾ?
ಹೋಗು, ಮೂವತ್ತು ರೂಪಾಯಿ ಒಂದು ಗೇಮ್ ಇದೆ ಲಿಯೋದು, ಹಿಂಗೆ
ಹಾ
ಅದೇ ಅವತ್ತು ಎಸೆಯೋದು ಸರ್ಕಲ್ ರಿಂಗು
ಎಸೆಯೋದು ಸೈಕೋ. ಇವನು ಎರಡ್ ಸತಿ ಗೆದ್ದ ಲಾಟಿ ಚಾಕಪ್ಪ ಗೆಲ್ಲಿ.
ಲಾಟಿ ಚೌಕ ಸಿಕ್ತು.
ಬೇಡ, ಅವೆಲ್ಲ ತಿನ್ನಕ್ ಚೆನ್ನಾಗೈತಾ?
ಏ ಗಲೀಜು, ಹೋಗ್ಬೇಡ, ಅದ್ರ ಬದಲು ಆಚೆ ಹೋಗ್ತೀನಿ.
ತಿನ್ನಕಲ್ಲ ಏನೋ ಚೆನ್ನಾಗಿಲ್ಲ, ವೇಸ್ಟ್. ನಾನು ಇಪ್ಪತ್ತು ರೂಪಾಯಿ ಪೆಪ್ಸಿ ಪೆಟ್ ಬಾಟ್ಲು ಕೊಡ್ತೇನೆ ಅಂದ್ರೆ ಲೋಟಕ ಕೊಡ್ತಾವನ ಪೆಪ್ಸಿನ.
ನಾವು ತಿನ್ನಲ್ಲ. ಕಕ್ಕೋ ಇದು ಕಪ್ಪಿ. ಈ ಹದಿನೈದು ರೂಪಾಯಿಗೆ ಅಲ್ಲೇ ಜಾಸ್ತಿ ಸಿಗುತ್ತೆ.
ಏ ಬಾಟಲ್ ಕೊಡ ಮರೆ ಅನ್ನೋದಲ್ವಾ? ಇವಾಗ ನೀವು
ಪೆಟ್ ಬಾಟಲ್ ಹೊರಗಡೆ ತಗೊಂಡಿದ್ರೆ ಆರಾಮಾಗಿ ತಗೊಂಡಿರೋದು.
ನಾವು ಹಂಗೆ ಸುತ್ತಾಡ್ಕೊಂಡು ಮನೆಗೆ ಹೋಯ್ತೀವಿ.
ಬಾಯಿ ನೋವು ಕಡಿಮೆ ಆಯ್ತಾ ಅಲ್ಲಿ ನೋವು? ಗೈಸ್ ಪಾಪ ನಮ್ಮ ಅವನೀಶ್ಗೆ ಇದು ಅಲ್ಲಾದ್ರೂ ಇದು ಮಾಡು, ಚಾಕ್ಲೇಟ್ ತಿಂದಿರೋದು ಹಂಗೆ ಐತೇನೋ.
ಅದನ್ನೆಲ್ಲ ವಿಡಿಯೋಗೆ ಹಾಕ್ಬೇಡ. ಸರಿ ಬೈ.
ಸರಿ bye. Hey guys, welcome back to new vlog. Actually ಬೆಳಗ್ಗೆ ಹಂಗೆ ವ್ಲಾಗ್ ಶುರು ಮಾಡಿದ್ದೆ, ಬಟ್ ಕಂಪ್ಲೀಟಾಗಿ ವ್ಲಾಗ್ ಮಾಡೋಕ್ಕಂತೂ ಆಗಿರಲಿಲ್ಲ. ಯಾಕೆಂದರೆ ಕಾಲೇಜೆಲ್ಲ ಇತ್ತು. ಅದು ಕಾಲೇಜ್ ಇತ್ತು ಅನ್ನೋದಕ್ಕಿಂತ ನಿದ್ದೆ, ಈ ನನ್ನ ಮಗನ ನಿದ್ದೆ ಇದೆಯಲ್ಲ, ಬೆಳಗ್ಗೆ ಹೊತ್ತು ಬೇರೆ ಬೇಗ ಎದ್ದೇಳ್ತಿದ್ದೀನಲ್ಲ, ಮಧ್ಯಾಹ್ನ ಹೊತ್ತು ಏನು ನಿದ್ದೆ ಗೊತ್ತಾಗರು. ಮನೆಗೆ ಬಂದೆ, ಕಾಲೇಜೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ಡೈರೆಕ್ಟ್ ಮಲ್ಕೊಂಡೆ. ಇವಾಗ ಐದೂವರೆ ಆಗೋ ಟೈಮು. ಇವಾಗ ಎದ್ದು ಇವಾಗ ನಾನು ಊಟ ಬೇರೆ ಮಾಡ್ತಿದ್ದೀನಿ. ಸೊ ಈಗ ಆಮೇಲೆ ಶೇ ವ್ಲಾಗೇ ಮಾಡಿಲ್ವಲ್ಲ ಅನ್ಕೋತಿದ್ದೆ. ಸೊ ಅದಕ್ಕೆ ಈಗ ಶುರು ಮಾಡಿದೆ. ಅದೇ ಈಗ ನಾನೀಗ ಊಟ ಮಾಡ್ತಿದ್ದೆ. ನಮ್ಮಮ್ಮ ಅಲ್ಲಿ ಕುರುಕ್ಲು ತಿಂತವ್ರೆ ನೋಡಿ, ಇಲ್ಲಿ ತೋರಿಸ್ತೀನಿ. ಕೇಕು ಮತ್ತು ಏನಲ್ಲ ರಸ್ಕ್ ರಸ್ಕ್ ತಿಂತವ್ರೆ. ರಸ್ ನಮ್ಮಮ್ಮ ಮಿಲ್ಲಿಗೆ ಹೋಗ್ಬಿಟ್ಟು ಬಾ ಅಂತ ಅಂದ್ರಪ್ಪ, ರಾಗಿ ಬಿಡ್ಸ್ಕೊ ಬಾ ಅಂತ. ನೋಡು ಇಲ್ಲಿ ಖಾಲಿ ಡಬ್ಬ ಇಟ್ಟವ್ರೆ.
ಏ, ಅಲ್ಲಿ ಸೆಡ್ಡಲ್ಲಿದೆ, ಸುರ್ಕ ಹೋಗೋದನ್ನ ಚೀಲದಲ್ಲಿ.
ಬಾ ಸುರಿ ಬಾ, ಶೆಡ್ಡಲ್ಲಿ ಎಲ್ಲೈತೆ ನಂಗೆ ಗೊತ್ತಿಲ್ಲ.
ನಾಚಿಕೆ ಆಗಲ್ಲ, ಸುರಿಬಾ ಅಂತೀಯಲ್ಲ ಅದಕ್ಕೆ.
ಏಕೆ ನಾಚಿಕೆ ಯಾಕೆ ಆಗ್ಬೇಕು? ಬಾರಮ್ಮ ಬೇಗ.
ಎತ್ತು, ನಂಗೆ ಎತ್ತಕ್ಕಾಗಲ್ಲ, ಹೋಗ್ ಸುರಿ ಹೋಗ ಹೋಗ ಪ್ರಭಣ್ಣ.
ಅಲ್ಲ ನೀನ್ ಬಾ, ನೀನ್ ಬಾ ಅಲ್ಲಿ, ನೀನ್ ಇದ್ರೆ ನಂಗೆ ಒಂಥರ ಗೊತ್ತಾ ನಿಂಗೆ ಎಲ್ಲೈತೆ?
ಎಲ್ಲಿದ್ಯಮ್ಮ?
ಹ್ಞೂ ತಗ. ಸದ್ಯ ಗುರು ಇನ್ನೂ ಬೆಳಕೈತೆ, ನಾನು ಎಲ್ಲಿ ಕತ್ಲೆ ಆಗೈತೆ ಅನ್ಕೊಂಡಿದ್ದೆ, ಇನ್ನೂ ಬೆಳಕೈತೆ.
ಬಾಗ್ಲು ಹಿಡ್ಕೊಳ.
ಹ್ಞೂ ತಗ ಇದು. ಹಾ ಇಲ್ಲ ತಗಪ್ಪ ಹಂಗೆ. ಗೈಸ್ ಹಂಗಂತ ನೋಡಿ ಇಲ್ಲಿ ನಮ್ಮ ಮನೆ ಮುಂದೆ ಆಟೋ ನಿಂತೈತೆ. ಇದು ಯಾರ್ದು ಗೊತ್ತಾ? ಇದು ನಮ್ಮ ಮಾಮಂದು, ಆ ಲಚ್ಚು ಮಾಮ ಅಂತೀನಲ್ಲ ಅವ್ರದ್ದು. ಅವ್ರೇನೋ ಮೈಸೂರಿಗೇನೋ ಹೋಗೋರಂತೆ. ಸೊ ಅದಕ್ಕೆ ಆಟೋನ ಇಲ್ಲಿ ನಿಲ್ಸವ್ರೆ. ನೋಡೋಣ, ಆದ್ರೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ. ಚಾರ್ಲಿ ಹ್ಞೂ ಬಾತ್ಲಾಗ ಆಟೋದಲ್ಲೇ ಹೋಗ್ಬಿಟ್ಟು ಬರೋಣ. ಹಾ ಗೊತ್ತಲ್ಲ ನಿಂಗೆ ಓಡ್ಸಕ್ಕೆ?
ಹ್ಮ್ ಅದೇನು ಅದೇನು ಹೆಲಿಕಾಪ್ಟರ್.
ವಿಜಯ್ ಸೂಪರ್ ಥರ ತಾನೆ ಸೇಮು.
ಹ್ಮ್
ಕೇಳೋದೇನಿಲ್ಲ, ಡೈರೆಕ್ಟ್ ಆಟೋ ಹತ್ತು, ಒಡಿ ಸೆಲ್ಫು ಬಿಡು ಗಾಡಿ.
ಅದ್ರಲ್ಲಿ ಸೆಲ್ಫ್ ಇದೆಯಾ?
ಹ್ಞೂ ಇರಲಿಲ್ಲ ಅಂದರೆ ಒಡಿ ಕಿಕ್ಕು ಅಲ್ಲ, ಒಡಿ ಹ್ಯಾಂಡ್ಲು ಅಲ್ಲ, ಒಡಿ ಹ್ಯಾಂಡ್ ಯಾವುದು.
ಇಟ್ಕ ಬಿದ್ದಿತ್ತು ಒಂದ್ ಕಡೆ ವಾಲಿ ಸಾಕ ಕೇಳೋ ನಮಗೆ.
ಅಮ್ಮ ಹ್ಞೂ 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 ಅಮ್ಮ ಅಮ್ಮ ಒಂದು ಮುಕ್ಕಾಲ್ ಭಾಗ ಬಂದೈತೆ ರಾಗಿ.
ಬಂದೆ
ಇದು ಚೇಂಜ್ ತಗೊಂಡ?
ಬಕೆಟಿಗೆ ಅಷ್ಟೇ.
ಹ್ಞೂ ಅಲ್ಲ, ಫುಲ್ ಸುರ್ಕೊಳ್ಳಿಲ್ಲ, ಫುಲ್ ಸುರ್ಕೋಬೇಕಾ? ಏಯ್ ಬಾರ ಇಲ್ಲಿ. ಸೂರ್ಯನ ಇನ್ನುವಾ?
ಹ್ಮ್ ಕ್ಲೀನ್ ಮಾಡ್ಬಿಟ್ಟು ಬಿಡ್ಬೇಕು. ಮತ್ತೆ ತುಂಬಾ ನೈಸ್ ಮಾಡಿಸ್ಬೇಡಿ.
ಅಮ್ಮ ಇದು ಆಟೋದಲ್ಲಿ ಹೋಗಿ ಬರ್ತೀವಿ.
ಅದಕ್ಕೆ ಮಾಮ ಸೀಟೆ ತಕೊಂಡ್ ಹೋಗಿ
ಏನಂತ ನಾನು ಹಂಗೆ ಕೂತ್ಕೊತೀನಿ.
ಕಾಡ್ಬೇಡಿ. ಸ್ಕೂಟಿ ಪೆಪೆ ಬೇಡ, ಸುಮ್ಮನಿರ.
ಏ ಹೋಗ್ ಬರ್ಬೋದಮ್ಮ. ಅಣ್ಣ ಹೇಳಲಿಲ್ವ ಇದ್ದೇನೆ ಹೆಲಿಕಾಪ್ಟರ್ ಬಾ ಅಂದ, ಗೊತ್ತಾ ನಿಂಗೆ ಓಡ್ಸಕ್ಕೆ ಅಂದಿದ್ಕೆ?
ಹ್ಮ್ ಮತ್ತೆ ಬೇಡ.
ಏ ತಗ ಬಾ, ಬಾ ಕೀನು ತಗೊಂಡೋಗೈತ್ ಬಾ.
ಇದೆ ಒಳಗೆ.
ಕೀ ಐತ ಇಲ್ಲ? ಕೀ ಐತನಮ್ಮ? ಛೇ ಗೈಸ್ ನೋಡಿ ನಮ್ಮ ಮಾಮ ಹಿಂಗೆ ತಿಳ್ರಿ, ಬಂದಾಗ ಮೈಸೂರಿಂದ ವಿಡಿಯೋ ಮಾಡ್ಕೊತೀನಿ ಯಾಕೆ ಹಿಂಗ್ ಮಾಡಿದ್ರಿ ಅಂತ. ಅದು ಸ್ಪ್ಲೆಂಡ್ರು ಇದು ಈ ಕಡೆ ತೆಗಿ, ಸ್ಕೂಟಿಲಿ ಹೋಗಿ ಬರೋಣ. ಗೈಸ್ ಏನಂದ್ರೆ ನಾನೀಗ ಮಲ್ಗಿರ್ತೀನಲ್ಲ ಮಧ್ಯಾಹ್ನ ಹೊತ್ತು, ನನ್ನ ಎಬ್ರಿಸ್ಬೇಕಾದ್ರೆ ನಮ್ಮಮ್ಮ ಏನೆಲ್ಲ ಮಾತಾಡ್ತಾರೆ ಅಂದ್ರೆ ಮಾತ್ರ ನಾನು ಎದ್ದ ಏಯ್ ಬಾರೆ ಕಡಲೆ
ಅವ್ರ ಆ ಹುಡ್ಗ ಕೇಳ್ತು ಕಣ, ಎಲ್ಲಿ ಅಣ್ಣ ಬಂದಿಲ್ವಾ ಅಂತ.
ಏನಂತ ಇದು ನಾಟಕ
ದೇವರಣೆ ಹೋಗ್ಲು ಕೇಳ್ತು.
ಹಂಗೆ ಎಕ್ಸರ್ಸೈಸ್ ಆಗಿ ತಿಡಮ್ಮ.
ಬಿಡು, ನಾನು ನೀನಿದ್ದಾಗ ನಾನು ಯಾಕೆ ಕಿತ್ಕಕ್ ಹೋಗ್ಬೇಕು?
ಗೈಸ್ ಒಂದೇ ಕೈಲಿ ಎತ್ತಲಾ? ಹ್ಞೂ ತಗೊಂಡಿದ್ದೀನಿ.
ನೋಡ್ಕೊ, ಅಣ್ಣ ಇಲ್ದ ಹೋದಾಗೆಲ್ಲ ನೀನೇ ಬಿಟ್ಕೊಂಬರಕ್ ಹೋಗ್ಬೇಕು. ಚೆನ್ನಾಗ್ ನೋಡ್ಕೊ, ತಲೆ ತಲೆ ಮೇಲೆ ಹೊಡೆದು ಹೇಳ್ಕೊಡು.
ಅಣ್ಣ ಅಣ್ಣ ಇನ್ನು ಇನ್ನೆಲ್ಲ ಹೋಯ್ತಾನೆ.
ಎಲ್ಲೋಯ್ತಾನೆ ಎಲ್ಲ ಇಲ್ದ ಹೋದಾಗ ಹೋದಾಗ.
ಆಗಿ ಆಗಿ ಫಾರ್ಮೇಶನ್ ಆಗಿರುತ್ತೆ. ಅದೇ ಕಾಪಾಡ್ತಾ ಇದ್ದಿದ್ದು ಭೂಮಿನ ಇಷ್ಟು ವರ್ಷ. ಪೊಲ್ಯೂಷನ್ ಜಾಸ್ತಿ ಆದಾಗ ಅದು ಡಿಪ್ಲೀಷನ್ ಆಗುತ್ತೆ.
ಗೈಸ್ ರಾಗಿ ಬಿಡಿಸ್ಕೊಂಡ್ ಆದ್ಮೇಲೆ ಈಗ ಮನೆಗೂ ಅದು ರಾಗಿ ಎಲ್ಲ ಕೊಟ್ಟಾದ್ಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಲ್ಯಾಬ್ ಎಲ್ಲ ಚೆನ್ನಾಗಿ ಮಾಡ್ತಿರೋದು ನೀನು, ಎಲ್ಲ ಔಟ್ಪುಟ್ ಎಲ್ಲ ಬರ್ಸಿದ್ದು ನೀನಲ್ಲಿ. ಅಮ್ಮ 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 ಹಾಕ್ಬೇಡ ಅಮ್ಮ, ನೀನು ಹಾಕ್ಬೇಡ ಅಮ್ಮ ನಂಗೆ ಅಮ್ಮ. ಏ ಸುಮ್ಮನೆ ನಾನು ದೇವಸ್ಥಾನಕ್ಕೆ ಹೋಗ್ಬರ್ಬೇಕು. ಆಟ ಆಡು ನೀನು ಹಿಂಗೆ ಆಡೋದಕ್ಕೆ ನೀನು ಯಾಕೆ ನೀರಲ್ಲಿ ಹಾಕ್ತೀಯ?
ಮತ್ ಯಾಕಂಗ್ ಮನೇಲಿ ಕಿರ್ಚುತ್ಯಾ? ನಾನ್ ಆಡ್ತಾ ಇದ್ದೀನ ನೀ
ಅವ್ವಾ ಫೋನ್ಗೆಲ್ಲ ಬಿತ್ತಲ್ಲಮ್ಮ. ಸುಮ್ಮನಿರಮ್ಮ, ಮತ್ತೆ ಕಿರ್ಸ್ತೀನಿ ಈಗ.
ಫೋನು ಇದೇನು ವಾಟರ್ ಪ್ರೂಫ್ ಅಲ್ಲ, ಅರ್ಥ ಮಾಡ್ಕ. ಐಫೋನ್ ಅಲ್ಲ ಇದು, ವಿವೋ. ಅವ್ವ ಗೈಸ್, ಅವ್ವ ಅವ್ವ. ರಾಗಿನೆಲ್ಲ ಮನೆಗೆ ತಂದ್ಕೊಟ್ಟಾಯ್ತು ಗೈಸ್. ಚಲೋ ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಚಲೋ ಸ್ಪ್ಲೆಂಡರ್, ಸ್ಪ್ಲೆಂಡರ್ ಮೇ ಜಾತೆ ಹಮ್, ಸ್ಪ್ಲೆಂಡರ್, ಚಲೋ ಸ್ಪ್ಲೆಂಡರ್. ನೋಡಿ ಸ್ಕೂಟಿ ಡ್ಯಾಶ್ಬೋರ್ಡ್ ಒಳಗಡೆ ನಂದು ವಿವೋ ಫೋನ್ ಇಟ್ಟಿದ್ದೆ, ಇಲ್ಲೇ ಐತೆ. ಜಸ್ಟ್ ಈಗ ಮರಿತಿದ್ದೆ, ಬಟ್ ನಾನು ಆದರೂ ಮರಿಯಲ್ಲ. ಬಿಡು, ಒಳ್ಳೇದಾಯ್ತು ಗೈಸ್. ದೇವ್ರಿನ ದರ್ಶನ ಎಲ್ಲ ಮಾಡ್ಕೊಂಡು ಬಂದಾಯ್ತು. ಇಲ್ಲಿ ನೋಡಿದ್ರೆ ನಮ್ಮ ಸುಶಿನೂ ಬಂದ. ಸುಶಿ, ಸುಶಿ ತಮ್ಮ ಜೊತೆಗೆ ಸುಶಿ ಚಿಕ್ಕ ತಮ್ಮ ಶಿಡ್ಜು ಶಿಡ್ಜು ಶಿಡ್ಜು. ನೋಡಿ ನಾನು ನೋಡ್ರು ಸಾಕು ಫುಲ್ ಎಕ್ಸೈಟ್ ಆಗ್ಬಿಡುದು ಗುರು. ಸದ್ಯ ಇವತ್ತನ್ಸುತ್ತೆ ಹುಚ್ಚ ಮಾಡ್ಕೊಳ್ಳಿಲ್ಲ. ಏನ್ಲಾ, ಅಯ್ಯೋ ಇದು ನನ್ನ ಮಗನ್ ಚಾರ್ಲಿ ಸ್ಮೆಲ್ ಮಾಡುದ್ ಕಣ್ಲಾ.
ಬರಮ್ಮ, ಹತ್ತ ಹತ್ತ ಸಾಕು, ಹತ್ತ ಸುಮ್ಮನೆ ಸುಮ್ಮನೆ.
ಬಾ ಇಳಿ, ಬಾ ಬಾ.
ಏಯ್,
ಇವಾಗ ನೀನು
ಮನೆಗೆ ಹೊರಟೆ, ಅಸೈನ್ಮೆಂಟ್ ಐತೆ, ಅಸೈನ್ಮೆಂಟ್ ಬರಿ.
ಓಹೋ ಬೇರೆಯವ್ರಿಗೆ ಕೂಡ ಬರ್ಕೊಡ್ತಾರೆ.
ಹ್ಯಾಂಡ್ ರೈಟಿಂಗು ಬಾರ.
ನೀನ್ ದಿಗಂತ್ ಕೈಲಿ ಬರ್ಸು.
ಪಾಪ ಅವನೇ ಬರೆಯೋದು.
ಹೌದೇನ ದಿಗಂತ? ನೀನ್ ಟೆಂತ್ ಅಲ್ವಾ, ನೈನ್ತಾ?
ಈಗೆಲ್ಲ ಹೊರಟ? ಜಿಮ್ಮಿಗೆ ಹೋಗಲ್ವಾ?
ಜಿಮ್ಮಿಗೆ ಒಂದ್ ವಾರ ಆಯ್ತು ಕಣ ಹೋಗಿಲ್ಲ. ಟೆಸ್ಟ್ ಬೇರೆ, ಲ್ಯಾಬ್ ಟೆಸ್ಟ್ ನಡೀತೈತೆ.
ನಾನು ಹೋಗಿಲ್ಲ ಸದ್ಯ. ನಾನು ಸೋಮವಾರದಿಂದ ಹೋಗ್ಬೇಕು, ಹೋಗಿಲ್ಲ ನಾನು.
ವಾ, ನಂಗೆ ಮತ್ತೆ ಸೋಮವಾರದಿಂದ ಮೂರನೇ ಇಂಟರ್ನಲ್ಲು.
ಲೇಟ್ ಒಂದು ಇಲ್ಲ.
ಬರ್ತೀಯಾ? ಎಲ್ಲರೂ ಹೋಗೋಣ. ಈಗ ಹೋಗಿ ಏನು ಅಸೈನ್ಮೆಂಟ್ ಬರ್ಕತ್ತಿಲ್ಲ. Guys, back to home from temple. ಈ ಪುಟ್ಟು ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕು ಮಾಡಿ ವ್ಲಾಗ್ನ. ಚಾನಲ್ಗೆ ಹೊಸಬ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಈಗ ಇನ್ನೇನೀಗ ಮಲ್ಕೋಬೇಕು. ಎಷ್ಟಾಗುತ್ತೆ ಅಷ್ಟು ಸಂಜೆ ಫುಲ್ಲು ವ್ಲಾಗ್ ಮಾಡಿದ್ದೀನಿ. Thank you for watching guys, bye.